ಕಾಂತರಾಜ್ ವರದಿ ಇಷ್ಟು ದಿನಗಳು ಆದರೂ ಕೂಡ ಅದನ್ನ ಬಹಿರಂಗನೂ ಮಾಡ್ತಾ ಇಲ್ಲ, ಜನರುಗಳಿಗೂ ತಿಳಿಸ್ತಾ ಇಲ್ಲ. ತೆಲಂಗಾಣದ ಕಾಂಗ್ರೆಸ್ ಸರ್ಕಾರ ಮೂರು ತಿಂಗಳಲ್ಲಿ ಜಾತಿ ಸಮೀಕ್ಷೆಯನ್ನು ಮಾಡಾಯ್ತು, ಜಾತಿ ಸಮೀಕ್ಷೆಯನ್ನು ಬಹಿರಂಗ ಕೂಡ ಮಾಡಾಯ್ತು. ಒಬ್ಬ ರೇವಂತ್ ರೆಡ್ಡಿ ಕೈಲಿನಲ್ಲಿ ಜಾತಿ ಸಮೀಕ್ಷೆ ಮಾಡಿ ಹಿಂದುಳಿದವರಿಗೆ ನ್ಯಾಯವನ್ನ ಕೊಡಿಸುವಂತ ಸಾಧ್ಯ ಆದ್ರೆ ಸಿದ್ದರಾಮಯ್ಯನವರಿಗೆ ಕೈಲಿ ಯಾಕೆ ಆಗ್ತಾ ಇಲ್ಲ? ಈ ಜಾತಿ ವರದಿಯನ್ನ ನಾವು ಚರ್ಚೆ ಮಾಡ್ತೀವಂತ ಬೃಹನ್ನಳೆ ನಾಟಕವನ್ನ ಸಿದ್ದರಾಮಯ್ಯನವ್ರು ಮಾಡ್ತಾ ಇದ್ದಾರೆ. ನಾನು ಹಿಂದುಳಿದವ್ರ ಚಾಂಪಿಯನ್ ಅಂತ ಬಡಾಯಿ ಕೊಚ್ಕೊಳ್ಳೋ ಅಂತ ಸಿದ್ದರಾಮಯ್ಯನವರು ಹಿಂದುಳಿದವರ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ. ಮೂಡ ರಸ್ತೆಗೆ ಹೋಗೋರಿಗೆ ಬೇನಾಮಿ ಸೈಟ್ ಕೊಡುತ್ತೆ. ಎಷ್ಟು ಒಂದು ಅಮಾನವೀಯವಾಗಿ ಒಬ್ಬ ಯೋಧನ ಜೊತೆ ಈ ಮೂಡ ನಡ್ಕೊಳ್ಳುತ್ತೆ. ಕೇವಲ ಇಪ್ಪತ್ತೊಂದು ಸಾವಿರ ರೂಪಾಯಿಗೆ ಒಬ್ಬ ಈ ದೇಶಕ್ಕೋಸ್ಕರ ಹೋರಾಟ ಮಾಡಿದಂಥ ಒಬ್ಬ ಯೋಧನ ವಿಚಾರವಾಗಿ ಹದಿನ ಇಷ್ಟು ವರ್ಷ ಕೋರ್ಟ್ ಕಲ್ಸಿದ್ರು ಒಬ್ಬ ಯೋಧನಿಗೆ. ದೇಶಕ್ಕೋಸ್ಕರ ಬಲಿದಾನ ಮಾಡಿದಂಥ ರೈ ಸೈನಿಕರಿಗೆ, ದೇಶಕ್ಕೋಸ್ಕರ ಬಲಿ ಕೊಡ್ತಕ್ಕಂಥ ರೈತರಿಗೆ, ದೇಶಕ್ಕೋಸ್ಕರ ಮಾಡ್ತಕ್ಕಂಥ ಪತ್ರಕರ್ತರಿಗೆ ನ್ಯಾಯವನ್ನೇ ಕೊಡದಿರ್ತಕ್ಕಂಥ ಒಂದು ಅಸಮರ್ಥ ಸರ್ಕಾರ ಇವತ್ತು. ನಾನು ಸಹ ಹಿಂದುಳಿದ ವರ್ಗಕ್ಕೆ ಸೇರಿದಂಥವನು. ಹಿಂದುಳಿದ ವರ್ಗಕ್ಕೆ ಮೋಸ ಮಾಡ್ತಿದ್ದಾರೆ ಅಂತೇಳಿ ತಮಗೆಲ್ಲ ಗೊತ್ತಿದೆ. ಕರ್ನಾಟಕದಲ್ಲಿ ಹಿಂದುಳಿದ ವರ್ಗದ ಜಾತಿ ಸಮೀಕ್ಷೆ ಕಾಂತರಾಜ್ ವರದಿ. ಕಾಂತರಾಜ್ ವರದಿ ಇಷ್ಟು ದಿನಗಳು ಆದರೂ ಕೂಡ ಅದನ್ನು ಬಹಿರಂಗನೂ ಮಾಡ್ತಾ ಇಲ್ಲ, ಜನರುಗಳಿಗೂ ತಿಳಿಸ್ತಾ ಇಲ್ಲ. ನಮ್ಮ ಕಣ್ಮುಂದೆ ತೆಲಂಗಾಣ ರೇವಂತ್ ರೆಡ್ಡಿ ಅವರು ಅಧಿಕಾರಕ್ಕೆ ಬಂದು ನಾಲ್ಕು ತಿಂಗಳಾಗಿದೆ. ಮೂರು ತಿಂಗಳ ಹಿಂದೆ ತೆಲಂಗಾಣದ ಕಾಂಗ್ರೆಸ್ ಸರ್ಕಾರ ಈ ಹಿಂದುಳಿದವರ ಜಾತಿ ಸಮೀಕ್ಷೆಯನ್ನು ಮಾಡಾಯ್ತು. ಆ ಜಾತಿ ಸಮೀಕ್ಷೆ ಮಾಡಿ ಕೇವಲ ಮೂರು ತಿಂಗಳು, ಮೂರು ತಿಂಗಳಲ್ಲಿ ಜಾತಿ ಸಮೀಕ್ಷೆಯನ್ನು ಮಾಡಾಯ್ತು, ಜಾತಿ ಸಮೀಕ್ಷೆಯನ್ನು ಬಹಿರಂಗ ಕೂಡ ಮಾಡಾಯ್ತು. ಒಬ್ಬ ರೇವಂತ್ ರೆಡ್ಡಿ ಕೈಲಿನಲ್ಲಿ ಜಾತಿ ಸಮೀಕ್ಷೆ ಮಾಡಿ ಹಿಂದುಳಿದವರಿಗೆ ನ್ಯಾಯವನ್ನು ಕೊಡಿಸುವಂತ ಸಾಧ್ಯ ಆದರೆ ಸಿದ್ದರಾಮಯ್ಯನವರಿಗೆ ಕೈಲಿ ಯಾಕೆ ಆಗ್ತಾ ಇಲ್ಲ? ಪ್ರತಿಯೊಂದು ಸಂಪುಟದ ಸಭೆ ಮುಂಚೆ ಈ ಜಾತಿ ವರದಿಯನ್ನು ನಾವು ಚರ್ಚೆ ಮಾಡ್ತೀವಂತ ಬೃಹನ್ನಳೆ ನಾಟಕವನ್ನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸುದ್ದಿ ಇದು. ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಲಿ ಈ ವರದಿ ಬರುತ್ತೆ. ಹಿಂದುಳಿದ ವರ್ಗದ ಏನು ಆಯೋಗ ಇದೆ, ಜಯಪ್ರಕಾಶ್ ಹೆಗಡೆ ಆಯೋಗವನ್ನು ವಿಸ್ತರಣೆ ಮಾಡ್ತಾರೆ. ಜಯಪ್ರಕಾಶ್ ಹೆಗಡೆಯವರು ಕಾಂತರಾಜ್ ವರದಿ ಸಂಬಂಧಪಟ್ಟಂಥದ್ದು ಮಾಡಿ ಸರ್ಕಾರಕ್ಕೆ ವರದಿಯನ್ನು ಕೂಡ ಕೊಡುತ್ತೆ.
ಇವತ್ತು ಯಾರೋ ನಾಯಕ್ ಅಂತೇಳಿ ಹೊಸ ಹಿಂದುಳಿದ ವರ್ಗದ ಅಧ್ಯಕ್ಷನಾಗಿ ಮಾಡಿದೆ. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು, ನಾನು ಹಿಂದುಳಿದವ್ರ ಚಾಂಪಿಯನ್ನು ಅಂತ ಬಡಾಯಿ ಕೊಚ್ಕೊಳ್ಳೋ ಅಂತ ಸಿದ್ದರಾಮಯ್ಯನವರು ಹಿಂದುಳಿದವರ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ ತಮ್ಮ ಅಧಿಕಾರ ಸ್ವಾರ್ಥಕ್ಕೋಸ್ಕರ. ಇವತ್ತು ಈ ಕಾಂತರಾಜ್ ವರದಿಯನ್ನ ಚರ್ಚೆ ಹೋಗ್ಲಿ, ಕ್ಯಾಬಿನೆಟ್ಗೂ ತಗೊಳಕ್ ಅವ್ರ ಶಕ್ತಿ ಸಾಮರ್ಥ್ಯ ಇಲ್ಲ ಅವರಿಗೆ. ಯಾರ ಹೆದರಿಕೆಗೆ ಈ ನಿಮ್ಮ ಕುರ್ಚಿ ಹೋಗುತ್ತೆ ಅನ್ನೋಕ್ಕೋಸ್ಕರ ತಾವು ಬೆದರಿ ಹಿಂದುಳಿದವ್ರಿಗೆ ಮೋಸ ಮಾಡ್ತಾ ಇದ್ದೀರಿ? ಕೇವಲ ಮೂರೇ ತಿಂಗಳು ಪಕ್ಕದ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅಧಿಕಾರಕ್ಕೆ ಬಂದು ನಾಲ್ಕು ತಿಂಗಳಾಯಿತು, ನಾಲ್ಕೂವರೆ ಐದು ತಿಂಗಳಾಗಿದೆ. ಮೂರು ತಿಂಗಳಲ್ಲಿ ಅವರೇನು ಕಾಂತರಾಜ್ ಥರ ಕಮಿಷನ್ ನೇಮಕ ಮಾಡಲಿಲ್ಲ, ಅವರು ಅಲ್ಲಿಯ ಪ್ಲಾನಿಂಗ್ ಕಮಿಷನ್ ಮುಖಾಂತರ ಮಾಡಿಸಿದ್ರು. ನಾನು ನಿಮ್ಗೆ ಇವತ್ತೊಂದು ಪ ಲೇಖನ ಕೊಡ್ತಾ ಇದ್ದೀನಿ. ಈ ಲೇಖನದಲ್ಲಿ ಸ್ವತಃ ಈ ಕಾಂತರಾಜ್ ವರದಿ ಮತ್ತೆ ಹಿಂದುಳಿದ ವರ್ಗದ ಆಯೋಗದ ಸದಸ್ಯರಾದಂಥ ಲಿಂಗಪ್ಪನವರು ಅವರು ಸಿದ್ದರಾಮಯ್ಯನವರ ಇನ್ನೊಂದು ಮುಖವನ್ನ ಅನಾವರಣವನ್ನ ಮಾಡಿದ ಲೇಖನವನ್ನ ಬರೆದಿದ್ದಾರೆ. ನಿಮಗೆ ಕೊಡ್ತೀನಿ, ತಗೊಳ್ಳಿ, ಓದಿ, ನಿಮ್ಗೆಲ್ಲ ಕೊಡ್ತೀನಿ ನಾನು. ಅಂದ್ರೆ ಎಷ್ಟು ಹಿಂದುಳಿದ ವರ್ಗದವ್ರಿಗೆ ಮೋಸ ಮಾಡೋದು ಸಿದ್ದರಾಮಯ್ಯನವ್ರು ನೀವು? ನಿಮಗೆ ಬದ್ಧತೆ ಇಲ್ದಿದ್ರೆ ನೀವು ರಾಜೀನಾಮೆ ಕೊಟ್ಟು ಹೋಗಬೇಕು. ನೀವು ನಿಮ್ಮ ಕೈಲಿ ತಾಕತ್ತಿಲ್ದಿದ್ರೆ, ಸಾಮರ್ಥ್ಯ ಇಲ್ದಿದ್ರೆ ಕ್ಯಾಬಿನೆಟ್ಟಲ್ಲಿ ತಂದು ಇದನ್ನು ನೀವು ಆದರೂ ಅವೈಜ್ಞಾನಿಕ, ಅದು ಮಿಕ್ಕಿದ ಪಾರ್ಟ್ ಒಂದು ಪಾರ್ಟ್ ಇಡಿ, ನಾನು ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ನಾನೊಬ್ಬ ಹಿಂದುಳಿದ ವರ್ಗದವನಾಗಿ ನನಗೆ ಏನು ಆಸಕ್ತಿ ಅಂದರೆ ಈ ವರದಿ ಒಳಗಡೆ ಏನಿದೆ ಕರ್ನಾಟಕದಲ್ಲಿ ಅಂತೇಳಿ ಇದ್ರಲ್ಲಿ ಭಾಳ ಸ್ಪಷ್ಟ ಇದೆ. ತೆಲಂಗಾಣದಲ್ಲಿ ಮೂರುವರೆ ಕೋಟಿ ಜನ ಇದ್ದಾರೆ. ಮೂರುವರೆ ಕೋಟಿ ಒಳಗಡೆ ಹಿಂದುಳಿದವರು ಒಟ್ಟು ಐವತ್ತಾರು ಪರ್ಸೆಂಟ್ ಜನ ಹಿಂದುಳಿದವರು ಇದ್ದಾರೆ. ಅದ್ರ ಒಳಗಡೆ ಮುಸಲ್ಮಾನರು ಹತ್ತು ಪರ್ಸೆಂಟ್ ಸೇರ್ಕೊಂಡಿದ್ದಾರೆ. ಅವರು ವರದಿ ಕೊಟ್ಟಿದ್ದಾರೆ, ಮೂರು ಕೋಟಿ ಅರವತ್ತ್ಮೂರು ಲಕ್ಷ ಜನ ತೆಲಂಗಾಣದಲ್ಲಿ ವಾಸ ಮಾಡ್ತಿದ್ದಾರೆ, ಇಂತಿಂಥ ಜಾತಿಯವರು ಇಷ್ಟಿಟ್ಟಿದ್ದಾರೆ, ಅಲ್ಲಿ ಕಮ್ಮಾನು ಇದ್ದಾರೆ, ಅವರು ರೆಡ್ಡಿಗಳಿದ್ದಾರೆ. ಅವರೆಲ್ಲರನ್ನೂ ವಿರೋಧ ಮಾಡಿಕೊಂಡು ರೇವಂತ್ ರೆಡ್ಡಿ ಇವತ್ತು ಸಬ್ಮಿಟು ಮಾಡಿದ್ರು, ಸದನದೊಳಗಡೆ ರಿಪೋರ್ಟು ಬಂತು, ಜನಗಳ ಮಧ್ಯದಲ್ಲೂ ಹೇಳಿದ್ರು. ನಿಮ್ಗೆ ಯಾಕೆ ಆಗ್ತಾ ಇಲ್ಲ ಸಿದ್ದರಾಮಯ್ಯನವರೇ? ಎಲ್ಲಿ ನಿಮ್ಮ ಸಾಮರ್ಥ್ಯ? ಯಾರೋ ನಿಮ್ಮನ್ನು ಬೆದರಿಸ್ತಾರೆ ಅಂತೇಳಿ ನೀವು ವರದಿನ ನೀವು ಮಂಡನೆ ಮಾಡೋದಿಲ್ಲ ಅಂದ್ರೆ ಇದು ಹಿಂದುಳಿದವರಿಗೆ ಬೆನ್ನಿಗೆ ಚೂರಿ ಹಾಕೋದಲ್ವಾ? ತಮ್ಮ ಕೈಲಿ ಇದನ್ನ ಮಂಡಿಸಕ್ಕೆ ಶಕ್ತಿ ಇದ್ರೆ ಮಂಡಿಸಿ, ಇಲ್ದರೆ ರಾಜೀನಾಮೆ ಕೊಟ್ಟು ನೀವು ಹೋಗ್ಬೇಕು.
ಕಾಂಗ್ರೆಸ್ ಇಂದ ನ್ಯಾಷನಲ್ ಪಾಲಿಸಿ ಇದೆ, ಅದು ಜಾತಿ ಗಣತಿ ಮಾಡಬೇಕು ಅಂತ ಇಡೀ ರಾಷ್ಟ್ರದ ಪಾಲಿಸಿ ಅದು. ಸ್ವತಃ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ನಿಮ್ಗೇನು ಅಡ್ಡಿ ಆಗ್ತಾ ಇರೋದು ಕರ್ನಾಟಕದಲ್ಲಿ? ಅದನ್ನು ಚರ್ಚೆ ಮಾಡೋಕ್ಕೆ ನಂಗೆ ಹೇಳಬೇಕು ಪ್ರಶ್ನೆ. ಎಲ್ಲಿ ನಿಮ್ಮ ಗಟ್ಟಿತನ, ಆ ಸಾಮರ್ಥ್ಯ? ಯಾರು ಅದನ್ನು ಹೇಳಬೇಕಲ್ಲ, ಪ್ರಶ್ನೆ ಮಾಡಬೇಕಲ್ಲ. ನನಗೆ ನಂಬಿಕೆ ಇದೆ Mysuru ಇನ ಪತ್ರಕರ್ತರು, ಇದು ಕರ್ನಾಟಕದಲ್ಲಿರ್ತಕ್ಕಂಥ ಕೋಟ್ಯಾಂತರ ಹಿಂದ್ ಯಾರು ನಮ್ಮ ಹಿಂದುಳಿದವರ ಒಂದು ಹಕ್ಕಿನ ಚಳುವಳಿ ಹೋರಾಟ ಇದು. ದಯಮಾಡಿ ಈ ಹೋರಾಟಕ್ಕೆ ತಮ್ಮ ಬೆಂಬಲವನ್ನು ಬೇಕು. ಇದು ಏನು ಈ ಹಿಂದುಳಿದ ವರ್ಗದವರಿಗೆ ನ್ಯಾಯ ಸಿಗಬೇಕಾಗಿದೆ, ಅದಕ್ಕೆ ಒಂದು ವೇದಿಕೆ ನಿರ್ಮಾಣ ಆಗಬೇಕು. ಈ ಕರ್ನಾಟಕದಲ್ಲಿ ಇದು ನಡೀತಾ ಇರ್ತಕ್ಕಂಥ ಈ ವಿದ್ಯಮಾನಕ್ಕೆ ಒಂದು ಹಿತಾಶ್ರಯ ಅಂತ ಆಡುವಂಥದ್ದಾಗಬೇಕು. ರೇವಂತ್ ರೆಡ್ಡಿ ಅವರು ಮಾಡೋದಕ್ಕೆ ಸಾಧ್ಯ ಆದಮೇಲೆ ಸಿದ್ದರಾಮಯ್ಯನವ್ರಿಗೂ ಮಾಡೋಕ್ಕೆ ಸಾಧ್ಯ ಇದೆ. ತತ್ಕ್ಷಣದಲ್ಲಿ ಈ ವರದಿ ಬಹಿರಂಗ ಮಾಡಬೇಕು. ಈ ಕಾಂತರಾಜ್ ವರದಿ ಬಹಿರಂಗ ಮಾಡಿ ಈ ಏನು ಕರ್ನಾಟಕದ ವಾಸ್ತವ ಸ್ಥಿತಿ ಇದೆ ಅದನ್ನು ಜನರಿಗೆ ತಿಳಿಸುವಂಥದ್ದಾಗಬೇಕು. ಒಂದು ಕಡೆ ಬಹಳ ಬೇಸರ ಆಗುವಂಥ ಮಾತು, ಮೂಡ ರಸ್ತೆಗೆ ಹೋಗೋರಿಗೆ ಬೇನಾಮಿ ಸೈಟ್ ಕೊಡುತ್ತೆ, ರಸ್ತೆಗೆ ಹೋಗೋರಿಗೆ ಬೇನಾಮಿ ಸೈಟ್. ಆದರೆ ಒಬ್ಬ ಯೋಧ, ಕಾರ್ಗಿಲಿನ ಯುದ್ಧದಲ್ಲಿ ಹೋರಾಟ ಮಾಡಿದಂಥ ಯೋಧನಿಗೆ ಆತನ ಏನು ಸರ್ವಿಸ್ ಗ್ಯಾಲೆಂಟ್ರಿ ಅವಾರ್ಡು, ವಿಶಿಷ್ಟ ಸೇವಾ ಪದ ಬಂದಂಥ ಆರ್ ಎನ್ ಪ್ರಸಾದ್ ಅಂತಕ್ಕಂಥ ವ್ಯಕ್ತಿಗೆ ಮೂಡ ಅವತ್ತು ಅವರ ಏನು ಎಕ್ಸ್ ಸರ್ವಿಸ್ ಮೆನ್ ಕೋಟಾದಲ್ಲಿ ಅವರಿಗೆ ಸೈಟ್ ಕೊಡಲಾಗತ್ತೆ. ಎಷ್ಟು ಒಂದು ಅಮಾನವೀಯವಾಗಿ ಒಬ್ಬ ಯೋಧನ ಜೊತೆ ಈ ಮೂಡ ನಡ್ಕೊಳ್ಳುತ್ತೆ. ಸಿದ್ದರಾಮಯ್ಯ ಅವ್ರಿಗೆ ಒಂದು ಕಾನೂನು, ಕಾನೂನು ಮೀರಿ ಸಿದ್ದರಾಮಯ್ಯ ಅವರ ಮನೆಯವರಿಗೆ ಸೈಟ್ ಕೊಡತ್ತೆ. ಆದರೆ ಒಬ್ಬ ಯೋಧನಿಗೆ, ಈ ದೇಶಕ್ಕೋಸ್ಕರ ಹೋರಾಟ ಮಾಡಿದಂಥ ಯೋಧನಿಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಕಟ್ಟಿಲ್ಲ ಅಂತ ತಮ್ಗೆ ಗೊತ್ತಿರಲಿ, ಇಪ್ಪತ್ತೊಂದು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಈ ದುಡ್ಡು ಕಟ್ಟಿಲ್ಲ ಅಂತ ಒಬ್ಬ ಯೋಧನ ಸೈಟನ್ನು ಫೋರ್ಫಿಟ್ ಮಾಡಿಕೊಂಡ್ರು. ಹೈಕೋರ್ಟ್ ಚೀಮಾರಿ ಹಾಕಿದೆ ಇವತ್ತು ಮೂಡಾಗೆ, ಹೈಕೋರ್ಟ್ ಚೀಮಾರಿ ಹಾಕಿದೆ. ಕೇವಲ ಇಪ್ಪತ್ತೊಂದು ಸಾವಿರ ರೂಪಾಯಿಗೆ ಒಬ್ಬ ಈ ದೇಶಕ್ಕೋಸ್ಕರ ಹೋರಾಟ ಮಾಡಿದಂಥ ಒಬ್ಬ ಯೋಧನ ವಿಚಾರವಾಗಿ ಹದಿನ ಇಷ್ಟು ವರ್ಷ ಕೋರ್ಟ್ ಕಲಿಸಿದ್ರು ಒಬ್ಬ ಯೋಧನಿಗೆ. ಯಾವ ರೀತಿ ಆಡಳಿತ ನಡೆಸ್ತಿದೆ ಕರ್ನಾಟಕದಲ್ಲಿ? ನಿನ್ನೆ ಮಾನ್ಯ ಹೈಕೋರ್ಟ್ ಚೀಮಾರಿ ಹಾಕಿದೆ Mysuru ಮೂಡಾಗೆ.
ನಾಚಿಕೆ ಆಗಬೇಕು ಈ ಸರ್ಕಾರಕ್ಕೆ. ದೇಶಕ್ಕೋಸ್ಕರ ಬಲಿದಾನ ಮಾಡಿದಂಥ ರೈ ಸೈನಿಕರಿಗೆ, ದೇಶಕ್ಕೋಸ್ಕರ ಬಲಿ ಕೊಡ್ತಕ್ಕಂಥ ರೈತರಿಗೆ, ದೇಶಕ್ಕೋಸ್ಕರ ಮಾಡ್ತಕ್ಕಂಥ ಪತ್ರಕರ್ತರಿಗೆ ನ್ಯಾಯವನ್ನೇ ಕೊಡದಿರ್ತಕ್ಕಂಥ ಒಂದು ಅಸಮರ್ಥ ಸರ್ಕಾರ ಇವತ್ತು. ಭ್ರಷ್ಟರು ಇವತ್ತು ಲ್ಯಾಂಡ್ ಮಾಫಿಯಾಗಳಿಗೆ ಮೂಡ ಒಳಗಡೆ ಇವತ್ತು ರತ್ನಗಂಬಳಿ. ಸಿದ್ದರಾಮಯ್ಯನವ್ರಿಗೆ ಸೈಟನ್ನು ಮನೆಗೋಗಿ ರಿಜಿಸ್ಟರ್ ಮಾಡಿಕೊಡ್ತಾರೆ. ಮನೆಗೋಗಿ ರಿಜಿಸ್ಟರು, ಸಬ್ ರಿಜಿಸ್ಟರ್ ಮನೆಗೆ ಹೋಗ್ತಾರೆ. ಅರೆ ಒಬ್ಬ ಯೋಧನಿಗೆ ಹೋಗೋದಿಲ್ಲ, ಯೋಧ ಕೋರ್ಟ್ಗೆ ಹೋಗ್ಬೇಕು. ಯಾವ ಪರಿ ಆಡಳಿತ ಈ Mysuru ಇನಲ್ಲಿ ನಡೀತಿದೆ ಕರ್ನಾಟಕದಲ್ಲಿ? ಭ್ರಷ್ಟಾಚಾರ ಅಂತಕ್ಕಂಥದ್ದು ಮುಗಿಲು ಮುಟ್ಟಿರ್ತಕ್ಕಂಥದ್ದು. ಮತ್ತೆ ಟೋಯಿಂಗನ್ನು ತರೋ ಪ್ರಯತ್ನ ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರ್ಬೋದು, ಪ ತಾವು ಪತ್ರಕರ್ತರಿದ್ದೀರಿ, ಈ ಗಾಡಿಗಳನ್ನ ನಿಲ್ಲಿಸೋವಂಥ ಟೋಯಿಂಗ್ ಮಾಫಿಯಾ. ಮತ್ತೆ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಬಂದ್ ಮಾಡಿತ್ತು ಟೋಯಿಂಗನ್ನು. ನಿಮಗೂ ಗೊತ್ತಿದೆ, ಅನುಭವ ಇದೆ, ಎಲ್ಲೆಲ್ಲಿ ಗಾಡಿ ನಿಲ್ಸಿದ್ರೆ ಎತ್ಕೊಂಡು ಹೋಗ್ತಿದ್ರಲ್ಲ ಟೋಯಿಂಗು, ಅದೊಂದು ದೊಡ್ಡ ಮಾಫಿಯಾ. ಈ ಸರ್ಕಾರ ಟೋಯಿಂಗನ್ನು ತರಕ್ ಪ್ರಯತ್ನ ಮಾಡ್ತಾ ಇದೆ, ಇನ್ನೊಂದು ನಾಲ್ಕೈದು ದಿನದಲ್ಲಿ ಟೋಯಿಂಗ್ ತರ್ತಾ ಇದೆ. ದಯಮಾಡಿ ಈ ಸರ್ಕಾರದ ಈ ಭ್ರಷ್ಟಾಚಾರ, ಈ ಅಸಮರ್ಥತೆ, ಏನು ಬೇಕಾದ್ರೂ ಮಾತನಾಡ್ತಾ ಇದ್ದಾರೆ. ಈ ಸರ್ಕಾರದ ಮಂತ್ರಿ ಸಂತೋಷ್ ಲಾಡ್ ಇವತ್ತು ಹೇಳ್ತಾನೆ, ಹಿಂದೂ ಅನ್ನೋ ಪದ ಕೊಟ್ಟಿದ್ದೆ ಕಾಂಗ್ರೆಸ್ನವರು ಅಂತ, ಹಿಂದೂ ಅಂತ ಪದ ಕೊಟ್ಟಿರೋದೇ ಕಾಂಗ್ರೆಸ್ನವರು ಅಂತೇಳಿ. ಮೊದಲನೇದಾಗಿ ತಮ್ಮ ಕೈಲಿ ತಾಕತ್ತಿದ್ರೆ ಹಿಂದುಳಿದ ವರ್ಗದ ವರದಿಯನ್ನ, ಕಾಂತರಾಜ್ ವರದಿಯನ್ನ ಇವತ್ತು ಜನರ ಸಮ್ಮುಖದಲ್ಲಿ ತರಬೇಕು, ತೀರ್ಮಾನ ತೆಗೆದುಕೊಳ್ಬೇಕು. ಇಲ್ಲ ಅಂದ್ರೆ ಅಧಿಕಾರ ಬಿಟ್ಟು ಇಳಿಬೇಕು ನೀವು. ಯಾರ್ದೋ ಭಯಕ್ಕೆ ಎದುರುಕೊಂಡು ನೀವು ವರದಿಯನ್ನೇ ಮಂಡಿಸದೇ ಇರುವಂಥ ಇಷ್ಟು ನಿಕಮ್ಮಿ ಮುಖ್ಯಮಂತ್ರಿ ಆಗಬಾರ್ದು. ಎರಡನೇದು, ಈ ಕಾರ್ಗಿಲ್ ಯೋಧನಿಗೆ ಏನು ಅವಮಾನ ಮಾಡಿದೆ ಅದಕ್ಕೆ ಸರ್ಕಾರ ಕ್ಷಮಾಪಣೆ ಕೇಳಬೇಕು. ಸರ್ಕಾರ ಕ್ಷಮಾಪಣೆ ಕೇಳಬೇಕು ಆ ಯೋಧನಿಗೆ. ಒಬ್ಬ ಸೈನಿಕನಿಗೆ ಮಾಡಿರ್ತಕ್ಕಂಥ ಅಪಮಾನ ಇದು, ಸರ್ಕಾರದ ಒಂದು ತಪ್ಪು ನಿರ್ಧಾರ ಧೋರಣೆಯಿಂದ. ಈ ಕಾರಣಕ್ಕೋಸ್ಕರ ಇವತ್ತು ಬೆಳಿಗ್ಗೆನೆ ನಿಮ್ಗೆ ಪತ್ರಿಕಾಗೋಷ್ಠಿ ಕರೆದಿದ್ದೆ. ಸ್ನೇಹಿತರೆ, ಭಾಳ ಗಂಭೀರವಾದಂಥ ವಿಚಾರ. ನಮ್ಮ ಸ್ನೇಹಿತರು ಯಾರೆಲ್ಲ ಪತ್ರಿಕಾಗೋಷ್ಠಿಗೆ ಬಂದಿಲ್ಲ ಅವ್ರಿಗೂ ತಿಳಿಸಿ ಇದನ್ನು. ಈ ಮೂಲಕ ರಾಜ್ಯದೊಳಗಡೆ ಈ ಒಂದು ಧ್ವನಿಗೆ ಒಂದು ವೇದಿಕೆ ಆಗುವಂಥದ್ದಾಗಬೇಕು. ಇದಿಷ್ಟು ಪ್ರಮುಖ ಸುದ್ದಿ ನಿಮ್ಮ ಜೊತೆ ಹಂಚ್ಕೊಳ್ಳೋದಿತ್ತು. ಸ್ವತಃ ಈ ಹಿಂದುಳಿದ ವರ್ಗದ ಆಯೋಗದ ಸದಸ್ಯರಾಗಿ.